ಸರ್ ಓಕೆ, ಇವಾಗ ನೀವು ಇತ್ತೀಚಿನ ದಿನಗಳಲ್ಲಿ ಅದು ಇವತ್ತು ನೀವು ನೋಡಿರ್ಬೋದು ಟಿವಿ ವಾಹಿನಿಯಲ್ಲಿ ಆ, ನಮ್ಮ darshan ಸರ್ ಅವರ ಆ, ವಿಚಾರವೂ ಕೂಡ ಆ, ಪ್ರಸ್ತುತ ಇದೆ ಇದಾಗಿದೆ. ಆ ಒಂದು ಕಾಂಟ್ರವರ್ಸಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ತಿಳಿಸೋದಾದ್ರೆ ಸರ್?
ಸೊ ಈಗ ಇತ್ತೀಚಿನ ಅಂದ್ರೆ ಪವಿತ್ರ ಗೌಡ ಅವ್ರ ವಿಚಾರ, ನನ್ನ ನನ್ನ ವೈಯಕ್ತಿಕ ವಿಚಾರ ಏನಪ್ಪಾ ಅಂದ್ರೆ, ಒಂದ್ ಮೊದಲನೇದಾಗಿ ಅದು ಪ್ಯೂರ್ಲಿ ಫ್ಯಾಮಿಲಿ ಮ್ಯಾಟರ್.
ಪವಿತ್ರ ಪವಿತ್ರ ಗೌಡ ಮತ್ತೆ
ಅದು darshan ಅವರ ಖಾಸಗಿ ಜೀವನದ ವಿಚಾರ. ಅದು ಇಷ್ಟೊಂದು ದೊಡ್ಡದಾಗಿ ಹೋಗ್ತಿದೆ ಅನ್ನೋದೇ ಬಹಳ ಬೇಸರ, ಒಂದು ದೊಡ್ಡ ದೊಡ್ಡ ಬೇಸರ. ಅವ್ರ ಫ್ಯಾಮಿಲಿನಲ್ಲಿ ಅವ್ರ ವೈಫ್ ಇದ್ದಾರೆ, ವಿಜಯಲಕ್ಷ್ಮಿ ಅವರಿದ್ದಾರೆ, darshan ಇದ್ದಾರೆ, ಮತ್ತು ಪವಿತ್ರ ಗೌಡ ಅವರು ಒಳ್ಳೆ ಸ್ನೇಹಿತರಿದ್ದಾರೆ, ಅವ್ರಿಗೂ darshan ಅವ್ರಿಗೆ ಒಳ್ಳೆ ಸ್ನೇಹಿತರಿದ್ದಾರೆ. ಬಟ್ ಅಚಾತುರ್ಯದಿಂದ ಯಾವುದೋ ಒಂದು ಪೋಸ್ಟ್ ಅನ್ನ ಮಾಡ್ಬಿಡ್ತಾರೆ, ಆ ರಿಲೇಶನ್ಶಿಪ್ ಅನ್ನೋದು ಯಾವುದೋ ಒಂದು ಪದವನ್ನು ಬಳಸ್ಬಿಡ್ತಾರೆ. ಮೋಸ್ಟ್ಲಿ ಅದು ತಪ್ಪು ಇರ್ಬೋದು, ಅಚಾತುರ್ಯದಿಂದ ಬಳಸಿರುವಂತದ್ದು ಇರ್ಬೋದು. ಅದನ್ನ ನಾಲ್ಕು ಗೋಡೆಗಳ ಮಧ್ಯೆ ಕುತ್ಕೊಂಡು ಬಗೆಹರಿಸ್ಕೋಬಹುದು, ಅದೇನ್ ದೊಡ್ಡ ವಿಚಾರ ಅಲ್ಲ. ಒಂದು ಪಕ್ಷ ನಾಲ್ಕು ಗೋಡೆ ಮಧ್ಯೆ ಬಗೆಹರಿದಿಲ್ಲ ಅಂದ್ರೆ ಕಾನೂನು ಇದೆ, ಕೋರ್ಟ್ ಇದೆ, ಕೋರ್ಟ್ ಮುಖಾಂತರ ಕೂಡ ನ್ಯಾಯಾಲಯದಲ್ಲಿ ಕೂಡ ನಾವು ನ್ಯಾಯ ಕೇಳ್ಬೋದು. ಬಟ್ ಅದನ್ನ ಯಾರ್ದಾದ್ರೂ ಒಂದು ವೈಯಕ್ತಿಕವಾದಂತಹ ಫ್ಯಾಮಿಲಿ ಮ್ಯಾಟರ್ನ ತುಂಬಾ ದೊಡ್ಡದಾಗಿ ಬೇರೆ ಬೇರೆ ಟ್ರೋಲ್ ಪೇಜ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಾವೆಂದೂ ಜಾಸ್ತಿ ಹರಡ್ಸಕ್ ಹೋಗ್ಬಾರ್ದು. ಅವ್ರಿಗೂ ಮನಸ್ಸಿಗೆ ನೋವಾಗ್ತದೆ, ಅವ್ರದ್ದು ಒಂದು ಫ್ಯಾಮಿಲಿ ಇದೆ, ಅವ್ರದ್ದು ಒಂದು ಜೀವನ ಇದೆ, ಮಕ್ಳಿದ್ದಾರೆ. ಹಾಗಾಗಿ ಅದು ಮಾಡಬಾರ್ದು. ಎಲ್ಲೋ ಗೊತ್ತೋ ಗೊತ್ತಿಲ್ದಿರೋನು ಆಕೆ ಒಂದು ತಪ್ಪ ಪೋಸ್ಟ್ ಅನ್ನು ಮಾಡಿದ್ದಾರೆ, ಅದನ್ನ ಮೋಸ್ಟ್ಲಿ ತಿತ್ಕೋತಾರೆ, ಅದನ್ನ ರಿಮೂವ್ ಮಾಡ್ತಾರೆ ಅಂತ ನಾನು ಅನ್ಕೋತೀನಿ. ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಬಹಳಷ್ಟು ನೋವಾಗಿದೆ. ಯಾಕಂದ್ರೆ ಆಸೆ ಹೆಂಡತಿಯಾಗಿ ತನ್ನ ಸಂಸಾರ ರಕ್ಷಣೆ ಮಾಡ್ಕೊಳೋದು ಮಾಡ್ಕೊಳೋಂಥದ್ದು ಪ್ರತಿಯೊಂದು ಹೆಣ್ಣಿನ ಕರ್ತವ್ಯ. ಯಾರು ಕೂಡ ತನ್ನ ಮನೆಯನ್ನು ಬಿಟ್ಕೊಡಕ್ ಹೋಗೋದಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ತಪ್ಪು ಅಭಿಪ್ರಾಯ ಮೂಡಿರ್ಬೋದು. ಮೋಸ್ಟ್ಲಿ ಅದ್ ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡು ಚರ್ಚೆ ಮಾಡಿ ತೀರ್ಮಾನ ಮಾಡುವಂತ ವಿಚಾರ ಅವ್ರು ಖಂಡಿತವಾಗ್ಲೂ ಎಲ್ಲರೂ ಕುತ್ಕೊಂಡು ಮಾತಾಡ್ಕೊಂಡು ಸಾಲ್ವ್ ಮಾಡ್ಕೋತಾರೆ ಅಂತ ಅನ್ಕೋತೀನಿ ನಾನು.
ಇನ್ನು ಇನ್ನೊಂದ್ ಕಡೆ darshan ಸರ್ ಏನಾದ್ರು ಈ ಒಂದು ವಿಚಾರದಲ್ಲಿ ಏನಾದ್ರು ತಪ್ಪು ಮಾಡಿದ್ರೆ ಅಂತ ನಿಮ್ಗೆ ಅನಿಸ್ತಿದೆ ಸರ್?
ನನ್ನ ಪ್ರಕಾರ darshan ಅವ್ರದ್ದು ಏನೂ ತಪ್ಪು ಕಾಣ್ತಿಲ್ಲ ಇದರಲ್ಲಿ. ಈಗ ನೋಡಿ, darshan ಅವ್ರದ್ದು ಎಲ್ಲೂ ಬಂದೇ ಇಲ್ಲ. ಪವಿತ್ರ ಗೌಡ ಅವರು ಏನೋ ಅದೊಂದು ಪೋಸ್ಟ್ ಅನ್ನ ಮಾಡಿದ್ದಾರೆ, ಅದು ಅಪ್ಪಿ ತಪ್ಪಿ ಅವ್ರು ಏನೋ ಒಂದು ರಿಲೇಶನ್ಶಿಪ್ ಅದು ಇದು ಅಂತ ಏನೋ ಹಾಕಿದ್ದಾರೆ. ಅದಕ್ಕೆ darshan ಅವ್ರದ್ದು ಎಲ್ಲೂ ಕೂಡ ತಪ್ಪು ಬಂದಿಲ್ಲ. ಮತ್ತು darshan ಅವ್ರು ಈಗಲೂ ಕೂಡ ಅವರ ಕರ್ತವ್ಯ ಜವಾಬ್ದಾರಿಯನ್ನು ಈಗಲೂ ನಿರ್ವಹಿಸ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಮತ್ತು darshan ಅವರ ಹೇಳಿಕೆ ಏನಿದೆ, ಅದಕ್ಕೆ ಇದಕ್ಕೆ ಅವ್ರು ಹಾಕಿರುವಂತಹ ವರ್ಡ್ಗೆ, ವಿಜಯಲಕ್ಷ್ಮಿ ಅವರು ಕೊಟ್ಟಂತ ರೆಸ್ಪಾನ್ಸ್ಗೆ darshan ಅವ್ರ ರಿಯಾಕ್ಷನ್ ಅನ್ನ ನೋಡ್ಬೇಕು ನಾವು. darshan ಏನ್ ಹೇಳ್ತಾರೆ, ಅದು ನಿಜವಾಗ್ಲೂ ಆಗಿದ್ಯಾ ಅಥವಾ ತಪ್ಪು ಮಾಡಿ ತಪ್ಪು ಗಿಪ್ಪಾಗಿ ಅವರು ವರ್ಡ್ ಅನ್ನ ಹಾಕಿದಾರಾ, ಅಥವಾ ತಮ್ಮ ಹೆಂಡತಿ ಕಾನೂನು ರೀತಿ ನಾನು ಆಕ್ಷನ್ ತಗೋತೀನಿ ಅಂತ ಏನ್ ಹೇಳ್ತಾರೋ ಅದು ಸರಿನಾ ಅಂತ darshan ಅವ್ರ ರಿಯಾಕ್ಷನ್ ಅನ್ನು ನೋಡ್ಬೇಕು. ಏನೇ ಆದ್ರೂ ಕೂಡ ಕಾನೂನಲ್ಲಿ ಎಲ್ಲದಕ್ಕೂ ಪರಿಹಾರ ಇದೆ, ಏನ್ ಬೇಕಾದ್ರೂ ಪರಿಹಾರ ಮಾಡ್ಕೋಬಹುದು. ಸೊ ನನ್ನ ಪ್ರಕಾರ it is a purely family matter. ಅದು ಫ್ಯಾಮಿಲಿ ಮ್ಯಾಟರ್ ಸಾಲ್ವ್ ಆದ್ರೆ ಅವ್ರ ಮನಸ್ಸಿಗೂ ಘಾಸಿ ಆಗದೆ ಇರ್ಲಿ ಅನ್ನೋದು ನನ್ನ ಒಪಿನಿಯನ್.
ಸರ್, ಇನ್ನು ಆ, ಇತ್ತೀಚೆಗೆ ನೀವು ಟಿವಿ ನೋಡೋದಾದ್ರೆ ಇತ್ತೀಚೆಗೆ ಆ, ನಮ್ಮ ಆ, ಇದು ಏನಪ್ಪಾ ಅಂತಂದ್ರೆ drone pratap ಅವರು biggboss ಮನೆಯಲ್ಲಿ ಅವ್ರದ್ ಬಗ್ಗೆ ಒಂದಷ್ಟು ಕಾಂಟ್ರವರ್ಸಿಗಳಾಗ್ತವೆ, ಅದು ಇವಾಗಲೂ ಕೂಡ ಇದಿದೆ, ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ ಸರ್?
drone Pratap ಅವರು ಮೊದಲಿಂದ ಬಹಳಷ್ಟು ಕಾಂಟ್ರವರ್ಸಿ ಇದೆ ಅವ್ರ ಮೇಲೆ.
ಅವರು ಡ್ರೋನ್ ಮಾಡಕ್ಕೆ ಬರೋದಿಲ್ಲ, ನಾಲೆಜ್ ಇಲ್ಲ, ಅವರು ಡಿಗ್ರಿನೇ ತಗೊಂಡಿಲ್ಲ ಅಂತ ಅನೇಕ ಅಲಿಗೇಷನ್ಸ್ ಅವ್ರ ಮೇಲೆ ಇದೆ. ಮತ್ತು ಅವರು ಕೂಡ ಬಹಳಷ್ಟು ನೊಂದ್ಕೊಂಡು ಗೊತ್ತೋ ಗೊತ್ತಿಲ್ದಿರ ನಾನು ತಪ್ಪು ಮಾಡಿದ್ದೀನಿ, ನನ್ನ ವಯಸ್ಸಿನಲ್ಲಿ ತಪ್ಪು ಮಾಡ್ಬಿಟ್ಟೆ, ಅದ್ ಮಾಡೋದಿಲ್ಲ ಅಂತ ಅವರು ಕೂಡ ಅನೇಕ ಸರಿ ಪಶ್ಚಾತ್ತಾಪ ಕೂಡ ಪಟ್ಟಿದ್ದಾರೆ. ಒಂದ್ಸಲ ಪಶ್ಚಾತ್ತಾಪ ಪಟ್ಟ ನಂತರ ಅದರಿಂದ ಅವ್ರು ತಿದ್ಕೊಂಡು ಮುಂದಕ್ಕೆ ನಡಿಬೇಕು. ಕಾರಣಾಂತರಗಳಿಂದ ಗೊತ್ತೋ ಗೊತ್ತಿಲ್ಲದ್ರೆ ಕೆಲವು ಶಬ್ದಗಳನ್ನ ಅವರು ಬಿಗ್ ಬಾಸ್ ಹೌಸ್ ನಲ್ಲಿ ಮಾತಾಡ್ಬಿಟ್ಟಿದ್ದಾರೆ. ಕೆಲವು ಅಧಿಕಾರಿಗಳಿಂದ ಟಾರ್ಚರ್ ಆಗಿದೆ, ಅಧಿಕಾರಿಗಳು ನನ್ನ ಹೀಗ್ ಮಾಡಿದ್ರು ಹಾಗ್ ಮಾಡಿದ್ರು ಅಂತ ಹೇಳಿದ್ದಾರೆ. ಅದು ನಿಜ ಇದ್ರೆ ಅವರು ಆ ಮಾತಿಗೆ ನಿಲ್ಬೇಕು. ಅದಕ್ಕೆ ನಿಜ ಇದ್ರೆ ಯಾವುದಕ್ಕೂ ಹೆದರ್ಕೊಳ್ಳುವಂತ ಅವಕಾಶ ಇಲ್ಲ. ಒಂದ್ ಪಕ್ಷ ಅದು ಸುಳ್ಳು ಆಗೋದಾದ್ರೆ ಅದನ್ನ ಕ್ಷಮೆ ಕೇಳಬೇಕು. ತಪ್ಪು ನನ್ಗೆ ಗೊತ್ತಿಲ್ಲದ್ರೆ ತಪ್ಪು ಮಾಡಿದ್ರೆ ಕ್ಷಮಿಸು ಅಂತ ಹೇಳಿದ್ರೆ, ನನ್ಗೆ ನನ್ನ ಕ್ಷಮೆ ಇರ್ಲಿ ಅಂತ ಹೇಳಿದ್ರೆ ಯಾವುದೇ ಪ್ರಕರಣ ಆಗ್ಲಿ ಆರಾಮಾಗಿ ಮುಗ್ದೋಗುತ್ತೆ. ಹಾಗಾಗಿ ಕೆಲವರು ಯಾರು ಅಧಿಕಾರಿಗಳಿದಾರೋ ಅವ್ರು ಇವ್ರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದ್ದಾರೆ. ಕೋರ್ಟ್ನಲ್ಲಿ ಈಗಾಗಲೇ ಕಾನೂನಿನ ವ್ಯಾಜ್ಯ ನಡೀತಾ ಇದೆ. ಇವ್ರೊಂದ್ ಪಕ್ಷ ನಿಜವಾಗ್ಲೂ ಇವ್ರಿಗೆ ನೋವಾಗಿದೆ, ನಿಜವಾಗ್ಲೂ ಇವ್ರಿಗೆ ಹರಾಸ್ಮೆಂಟ್ ಮಾಡಿದಾರೆ ಅಂತಾದ್ರೆ ಇವರು ಸಾಕಷ್ಟು ರೀತಿಯಲ್ಲಿ ಕೋರ್ಟ್ಗೆ ಸಾಕ್ಷಿನ ಕೊಡ್ಬೋದು. ಯಾವ ಟೈಮಲ್ಲಿ ನನಗೆ ಹರಾಸ್ಮೆಂಟ್ ಮಾಡಿದ್ರು, ಯಾವ ಟೈಮಲ್ಲಿ ನನಗೆ ಕೆಟ್ಟ ಶಬ್ದಗಳಿಂದ ಬಳಸಿದ್ರು, ಅಥವಾ ನನ್ಗೆ ಯಾವಾಗ ಬೈದ್ರು, ನನ್ ಕರ್ಕೊಂಡೋಗಿ ಹೆಂಗ್ ಹೆದರ್ಸಿದ್ರು, ಅವೆಲ್ಲವನ್ನು ಹೇಳ್ಬೋದು. ಕಾನೂನು ಅಡಿನಲ್ಲಿ ಯಾರು ಯಾರು ಏನೂ ಮಾಡೋಕ್ಕಾಗೋದಿಲ್ಲ. ನ್ಯಾಯಾಧೀಶರು ಇರ್ತಾರೆ, ನ್ಯಾಯಾಲಯ ಇರ್ತದೆ. ಆಗ ಖಂಡಿತವಾಗ್ಲೂ ಇವ್ರಿಗೆ ನಿಜವಾಗ್ಲೂ ತಪ್ಪಾಗಿದ್ರೆ ಅವ್ರು ಹಾಕಿರೋ ಮಾನನಷ್ಟ ಮೊಕದ್ದಮೆಯನ್ನು ವಜಾ ಮಾಡ್ತಾರೆ ಮತ್ತು ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳಿ ಅಂತ ಹೇಳಿ ನ್ಯಾಯಾಧೀಶ ಆರ್ಡರ್ ಮಾಡ್ತಾರೆ.
ಅಂದ್ರೆ ಇವ್ರ ಹತ್ರ ಸಾಕ್ಷ್ಯಾಧಾರಗಳಿರ್ಬೇಕು.
ಸಾಕ್ಷ್ಯ ಬೇಕು, ಸಾಕ್ಷಿ ಬೇಕು.
ಹಾ.
ನಾವು ಯಾರ ಮೇಲಾದ್ರೂ ಸುಮ್ಮನೆ ಒಂದು ಸ್ಟೇಟ್ಮೆಂಟ್ ಮಾಡ್ಬಿಟ್ಟು, ಸುಮ್ಮನೆ ಒಂದು ಕಮೆಂಟ್ ಮಾಡ್ಬಿಟ್ಟು ಒಂದು ಪಬ್ಲಿಸಿಟಿಗೋಸ್ಕರ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಅದರಿಂದ ಯಾರಿಗ್ ನೋವಾಗುತ್ತೋ ಅವ್ರು ಯಾರೋ ಗೌರ್ಮೆಂಟ್ ಅಧಿಕಾರಿ ಇರ್ತಾರೆ, ಅವ್ರ ಮೇಲೆ ಜನಗಳ ಕೆಟ್ಟ ಅಭಿಪ್ರಾಯ ಬರ್ತದೆ. ಆಮೇಲೆ ಅವರು ಅವ್ರ ಮೇಲಧಿಕಾರಿಗಳು ಅವ್ರಿಗೂ ನೋಟಿಸ್ ಅನ್ನು ಕೊಡ್ತಾರೆ, ನೀನ್ ಯಾಕೆ ಈ ತರ ತಪ್ಪಾಗಿ ಬಿಹೇವ್ ಮಾಡಿದ್ಯಾ, ಬಿಗ್ ಬಾಸ್ ಅಲ್ಲೆಲ್ಲ ನಮ್ಮ ಸರ್ಕಾರದ ಅಧಿಕಾರಿಗಳ ಮೇಲೆ ಕೆಟ್ಟ ಒಪಿನಿಯನ್ ಬರ್ತಾ ಇದೆ ಅಂದಾಗ ಸಾರ್ವಜನಿಕರು ಕೂಡ ಸರ್ಕಾರಿ ಅಧಿಕಾರಿಗಳನ್ನ ನೋಡುವಂತ ರೀತಿ ಬದಲಾವಣೆ ಆಗ್ತದೆ. ಇವ್ರು ಹಿಂಗೆ ಎಲ್ಲರಿಗೂ ಹೀಗೆ ಮಾಡ್ತಾರೆ ಅಂತ ಕೆಟ್ಟ ಅಭಿಪ್ರಾಯ ಬರುತ್ತೆ. ಹಾಗಾಗಿ ಅವರು ಒಂದು ಡಿಫಾಮೇಶನ್ ಸೂಟ್ ಅನ್ನು ಹಾಕಿದ್ದಾರೆ. ಇವರು ಸಾಕಷ್ಟು ಸಾಕ್ಷ್ಯಾಧಾರಗಳು ಕೊಟ್ರೆ ಖಂಡಿತವಾಗ್ಲೂ ಸೂಟನ್ನು ಡಿಸ್ಮಿಸ್ ಆಗ್ತದೆ.
ಸರ್, ಒಂದೇ ಒಂದು ಅಂದ್ರೆ drone pratap ಅವರು ಹೇಳ್ತಾರೆ, ನಾನು ಯಾರ ಕಡೆಯಿಂದನೂ ಒಂದ್ ರೂಪಾಯಿ ದುಡ್ಡನ್ನು ಕೂಡ ನಾನು ಇಸ್ಕೊಂಡಿಲ್ಲ, ಹಣನ ನಾನು ತಗೊಂಡಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಆ, ಕಲಾ ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ವಾಹಿನಿಯಲ್ಲಿ ಅದೇ drone pratap ಅವರು ಹೇಳ್ತಾರೆ, ಬಂದಿದೆ ಅಮೌಂಟ್, ಬಂದಿಲ್ಲ ಅಂತ ಹೇಳಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಬಂದಿರಬಹುದು, ಮತ್ತೆ ಸ್ವಲ್ಪ ಜನ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ಇಂಚಿಂಚಾಗಿ ಮಾಹಿತಿಗಳನ್ನ ಕೂಡ ರವಾನೆ ಮಾಡ್ತಾರೆ.
ಹ್ಮ್
ಮುಖ್ಯಮಂತ್ರಿ ಆಗಿನ ಕಾಲದಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ಕುಮಾರಸ್ವಾಮಿ ಅವರು ಅವರು ಎಲ್ಲ ಕೊಟ್ಟಿದ್ದಾರೆ ಹಾಗೆ ಹೀಗೆ ಅಂತ.
ಹ್ಮ್ ಹ್ಮ್
ಬಿಗ್ ಬಾಸ್ ಅಲ್ಲಿ ನೋಡಿದ್ರೆ ಒಂದು ಆ ಸಿಂಪತಿ ಕಾರ್ಡ್ ಅನ್ನೋದನ್ನ ಯೂಸ್ ಮಾಡ್ಕೊಂಡಿಲ್ಲ ಒಂದ್ ಕಡೆಗೆ ಪ್ರತಾಪ್ ಅವರು. ಅದಕ್ಕೆ ಇಲ್ಲ ನನ್ಗೆ ಯಾರು ಒಂದ್ ರೂಪಾಯಿ ಕೊಟ್ಟಿಲ್ಲ, ನನ್ಗೆ ಈ ತರ ಮಾಡಿದ್ರು ಆ ತರ ಮಾಡಿದ್ರು ಅಂತ ಹೇಳ್ತಾ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಮತ್ತೆ ಆಸ್ ಯೂಶುವಲ್ ನಮ್ಮ ಗೌರ್ಮೆಂಟ್ ಅಫಿಷಿಯಲ್ ಆದಂತವ್ರು ಕೂಡ ಅವ್ರ ಮೇಲೆ ಪ್ರತಾಪ್ ಅವ್ರ ಬಗ್ಗೆ ಏನು ಒಂದು ಕೇಸ್ ಹಾಕಿದ್ದಾರೆ, ಅವರು ಕೂಡ ಡಿಫ್ರೆಂಟ್ ಆಗಿ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಅವ್ರ ತಂದೆ ಮತ್ತೆ ತಂದೆ ಮತ್ತೆ ಪ್ರತಾಪ್ ಅವರು ಬಿಗ್ ಬಾಸ್ ಬಂದಾದ್ಮೇಲೆನೆ ಮಾತಾಡ್ತಾ ಇರ್ತಕ್ಕಂತಹದ್ದು, ಮಾತಾಡಿರ್ತಕ್ಕಂಥದ್ದು ಅಂತ ಹೇಳ್ತಾ ಇದ್ದಾರೆ ಪ್ರತಾಪ್ ಅವರು.
ಹ್ಮ್
ಮತ್ತೆ ಬಿಗ್ ಬಾಸ್ ಅವರು ಅದನ್ನ ಬಿಂಬಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಪ್ರತಾಪ್ ಅವರು ಅವ್ರ ತಂದೆಗೆ ದುಡ್ಡು ಹಾಕಿರ್ತಕ್ಕಂಥ ಮಾಹಿತಿಗಳು ಅವೆಲ್ಲ ಕೂಡ ನಮ್ಮ ಹತ್ರ ಇದಾವೆ, ದಾಖಲೆಗಳಿದಾವೆ, ಅವನ್ನೆಲ್ಲ ನಾವು ಸಬ್ಮಿಟ್ ಮಾಡ್ತೀವಿ.
ಹ್ಮ್
ಎರಡೂವರೆ ಕೋಟಿ ಪೆನಾಲ್ಟಿ ಬರೋ ತರದಲ್ಲಿ ಕೇಸ್ ಹಾಕಿರ್ತಕ್ಕಂಥದ್ದು.
ಹ್ಮ್
ಸೊ ನೀವು ಒಬ್ರು ಲಾಯರ್ ಆಗಿದ್ದೀರಾ ಸರ್, ಅದ್ರ ಬಗ್ಗೆ ಏನ್ ಅನ್ಸ್ತದೆ, ಏನ್ ಕತೆ?
ನೋಡಿ, ಈ ತರ ಸೀರಿಯಸ್ ಅಲಿಗೇಷನ್ ಇದ್ದು ಒಂದ್ ಪಕ್ಷ ಅವರು ಕೋಟ್ಯಾಂತರ ರೂಪಾಯಿ ವಸೂಲಿಯನ್ನು ಮಾಡಿ ಜನಸಾಮಾನ್ಯರಿಗೆ ಮಂಕುಬೂಜಿ ಬುಬೂದಿಯನ್ನು ಎರಚಿ ಸುಳ್ಳನ್ನು ಹೇಳಿದ್ರೆ ಖಂಡಿತವಾಗ್ಲೂ ಅವ್ರ ಮೇಲೆ ಕಾನೂನಿನ ಕ್ರಮ ಆಗುತ್ತೆ.
ಹ್ಮ್
ಯಾರೇ ಆಗ್ಲಿ ನೋಡಿ, ಜನಸಾಮಾನ್ಯರು ನಂಬ್ತಾರೆ, ಅಮಾಯಕರು ಅಂತ ಹೇಳಿ ನಾವು ಆತರ ಮೋಸ ಮಾಡಕ್ ಹೋಗ್ಬಾರ್ದು. ಯಾವತ್ತಿದ್ರು ಸತ್ಯ ಸತ್ಯನೇ, ಇವತ್ತಲ್ಲ ನಾಳೆ ಸತ್ಯ ಹೊರಗೆ ಬರ್ತದೆ. ಈಗ ಇವರು ನನ್ಗೆ ಏನು ದುಡ್ಡು ಬಂದಿಲ್ಲ ಅಂತ ಒಂದ್ ಕಡೆ ಹೇಳ್ತಾರೆ, ಕೋಟ್ ಬೇರೆ ಬೇರೆ ಕಡೆ ದುಡ್ಡು ಬಂದಿದೆ ಅಂತ ಹೇಳ್ತಾರೆ, ಅದೇ ಸುಳ್ಳಲ್ವಾ? ಬಂದಿದೆ ಅಂತ ಅವರೇ ಒಪ್ಕೊಂಡಿದಾರಲ್ಲ. ಅವರು ನಿಜವಾಗ್ಲೂ ಅವರಲ್ಲಿ ಏನಾದ್ರೂ ಒಂದು ಸಾರ್ಥಕ ಮನೋಭಾವ ಇದ್ರೆ ಅಥವಾ ಅವರಲ್ಲಿ ಏನಾದ್ರೂ ಒಂದು ಅವರು ಪರಿ ಪರಿವರ್ತನೆ ಆಗ್ತಾರೆ ಅನ್ನೋದಾದ್ರೆ ಅವ್ರು ಏನ್ ಮಾಡ್ಬೇಕು? ಏನೇನ್ ಈಸ್ಕೊಂಡಿದ್ದಾರೆ ಅದನ್ನ ವಾಪಸ್ ಕೊಡ್ಬೇಕು. ವಾಪಸ್ ಕೊಟ್ಟು I am sorry sir, ಗೊತ್ತೋ ಗೊತ್ತಿಲ್ದ್ರೆ ನೀವು ನನ್ನ ನಂಬಿದಿರಿ, ನಾನು ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ದೀನಿ, ಏನೋ ಹುಡುಕ್ತನ, ಚಿಕ್ಕ ವಯಸ್ಸು, ಬುದ್ಧಿ ಇರ್ಲಿಲ್ಲ, ಮೆಚುರಿಟಿ ಇರ್ಲಿಲ್ಲ, ನೀವು ನಂಗೆ ಸಹಾಯ ಮಾಡ್ಬಿಟ್ರಿ, ದಯವಿಟ್ಟು ಹಣನ ವಾಪಸ್ ತಗೊಳ್ಳಿ ಸರ್, ನಾನು ಇದಕ್ಕೆ ಅರ್ಹತೆ ಇರೋನಲ್ಲ, ನಾನು ಖಂಡಿತವಾಗ್ಲೂ ನಾನು ಒಳ್ಳೆ ವ್ಯಕ್ತಿ ಆಗ್ತೀನಿ, ನನ್ನ ಕಾಲ್ ಮೇಲೆ ನಿಂತ್ಕೊಂಡು ನಾನು ಒಂದು ಸಾಧನೆ ಮಾಡ್ತೀನಿ, ಆಗ ನಿಮ್ ಕಡೆಯಿಂದ ಸಹಾಯ ತಗೋತೀನಿ ಅಂತೇಳಿ ವಾಪಸ್ ಕೊಟ್ಬಿಟ್ಟಿದ್ರೆ ಅವ್ರಿಗೆಲ್ಲೋ ಹೋಗ್ಬಿಡ್ತಾ ಇದ್ರು. ಅವ್ರನ್ನ ಅವ್ರನ್ನ ಜನ ನೋಡುವಂತ ರೀತಿ ಬದಲಾವಣೆ ಆಗ್ಬಿಡ್ತಿದ್ರು. ಹಾಗಾಗಿ ಒಂದೊಂದ್ ಕಡೆ ಸರಿ ಅನ್ನೋದು, ಒಂದೊಂದ್ ಕಡೆ ತಪ್ಪು ಅನ್ನೋದು, ಒಂದ್ ಕಡೆ ಈಸ್ಕೊಂಡಿದ್ದೀನಿ ಅನ್ನೋದು, ಒಂದ್ ಕಡೆ ಈಸ್ಕೊಂಡಿಲ್ಲ ಅನ್ನೋದು, ನಿಜವಾಗ್ಲೂ ಏನಾಗ್ತಿದೆ, ಅವ್ರ ವ್ಯಕ್ತಿತ್ವಕ್ಕೆ ಅದೊಂದು ಕಪ್ಪು ಚುಕ್ಕೆ ಆಗ್ತಾ ಇದೆ. ನಾಳೆ ಕಾನೂನಾತ್ಮಕವಾಗಿ ಖಂಡಿತವಾಗ್ಲೂ ಅತಿ ಹೆಚ್ಚಿನ ಶಿಕ್ಷೆ ಕೂಡ ಬೀಳುವಂತ ಸಾಧ್ಯತೆ ಇದೆ ಅವ್ರಿಗೆ.
ಓಕೆ, ಜನಗಳು ಇವತ್ತಿಗೂ ಕೂಡ ಅಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಏನ್ ಬಿಗ್ ಬಾಸ್ ಬರ್ತಾ ಇದೆಯಲ್ಲ sir, so ninety percent Pratap ಅವರ ಪರವಾಗಿ ಓಟ್ ಹಾಕ್ತಾ ಇರ್ತಕ್ಕಂಥದ್ದು. ಅಂದ್ರೆ ನಮ್ಮ ಜನಗಳಿಗೆ ಕಣ್ಣಿಲ್ವಾ ಅಥವಾ ಸಿಂಪತಿ ಅಂದ್ರೆ ಹತ್ತು ಬಿಟ್ರೆ ಕಣ್ಣೀರ್ ಹಾಕ್ಬಿಟ್ರೆ ಎಂತವ್ರಿಗೆ ಬೇಕಾದ್ರೂ ಕರಗ್ ಬಿಡ್ತಾರ, ಅವ್ರು ಏನೇ ತಪ್ಪು ಮಾಡಿದ್ರು ಬರೀ ಕಣ್ಣೀರಲ್ಲೇ ಎಲ್ಲ ಒರೆಸ್ಬಿಡ್ಬೋದಾ ಆ ಒಂದು ತಪ್ಪುಗಳನ್ನ ಅನ್ನೋದು ಕೆಲವರ ವಾದ.
ಹೌದು.
ಇನ್ನು ಕೆಲವ್ರ ವಾದ ಇಲ್ಲ, ಎಲ್ಲರೂ ತಪ್ಪು ಮಾಡೋದು ಸಹಜ, ಸೊ ಅವರು ತಪ್ಪು ಮಾಡಿದ್ದಾರೆ, ಅದಾದ್ಮೇಲೆ ಈಗ ಸರಿ ಹೋಗ್ತಾ ಇದ್ದಾರೆ, ಸರಿ ಹೋಗಿದ್ದಾರೆ, ಬಿಗ್ ಬಾಸ್ ನಲ್ಲೂ ಕೂಡ ಅವರ ಒಂದು ಕಾಂಟ್ರಿಬ್ಯೂಟ್ ಏನು ಇಲ್ಲ, ಆದ್ರೆ ಟಿ ಆರ್ ಪಿ ಇರೋದ್ರಿಂದ ಅಂತಂದು ಕೆಲವ್ರ ವಾದ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಕೂಡ ನೋಡೋರಾಗಿ ಅದ್ರ ಬಗ್ಗೆ ಏನ್ ಹೇಳಿ?
ನೋಡಿ, ಜನರು ಬಹಳಷ್ಟು ಅಮಾಯಕರಿದ್ದಾರೆ. ಜನಗಳಿಗೆ ಏನು ಅಂದ್ರೆ ನಾನು ತಪ್ಪಾಗಿದೆ, ತಿತ್ಕೋತೀನಿ, ದಯವಿಟ್ಟು ನನ್ ಕ್ಷಮಿಸಿ ಅಂತ ಹೇಳಿ ಹತ್ಕೊಂಡಾಗ ಜನಗಳು ಬಹಳಷ್ಟು ಕ್ಷಮಿಸಿದ್ದಾರೆ. ಬಟ್ ಇದು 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 ನಾಟಕ ಅಂತ ಗೊತ್ತಾದ್ರೆ ನಿಜವಾಗ್ಲೂ ಕೋಪ ಮಾಡ್ಕೊಳೋದು ಅದೇ ಜನಗಳೇ. ಯಾರು ಜನಗಳಿಗೆ ಎಷ್ಟು ಶಕ್ತಿ ಅಂದ್ರೆ ನೋಡಿ, ಯಾವುದೇ ನಾಯಕನನ್ನ ತುಂಬಾ ಮೇಲಿನ ಪರಿಸ್ಥಿತಿ, ಮೇಲಿನ ಪೊಸಿಷನ್ಗೂ ಕರ್ಕೊಂಡು ಹೋಗ್ತಾರೆ, ಅದೇ ಜನ ಅವನ್ನ ಕೆಳಗಡೆ ಬೀಳಿಸುವಂತ ತಾಕತ್ತು ಜನಗಳಿಗಿದೆ. ಹಾಗಾಗಿ ಜನಗಳ ಅಮಾಯಕತೆ, ಆ ಮುಗ್ಧತೆನ ನಾವು ಎಂದು ಮಿಸ್ಯೂಸ್ ಮಾಡ್ಕೊಂಡು ಹೋಗ್ಬಾರ್ದು. ಅಷ್ಟು ಪ್ರೀತಿ ವಿಶ್ವಾಸ ತೋರಿಸಿದಾರಲ್ಲ, ಅದೇ ಗ್ರೇಟು. ಅವ್ರ ಹತ್ರ ಒಂದ್ ಸ್ವಲ್ಪ ಸತ್ಯ ಹೇಳ್ಕೊಂಡು ಅವ್ರ ವಿಶ್ವಾಸ ಗೆದ್ಕೊಂಡು ನಮ್ ಕೈಲಾದಂತ ಒಳ್ಳೆ ಕೆಲಸ ಮಾಡ್ಕೊಂಡು ಹೋದ್ರೆ ಪ್ರತಾಪ್ ಇನ್ನ ಬೆಳೀತಾರೆ. ಪ್ರತಾಪ್ಗೆ ಇದು ಅವಶ್ಯಕತೆ ಇಲ್ಲ. ಸುಳ್ಳು ನೋಡಿ, ಸುಳ್ಳಿನ ಎಷ್ಟು ಎಷ್ಟು ಸುಳ್ಳಿನ ನೀವು ಕಟ್ಟಡ ಕಟ್ತೀರಿ, ಆ ಸುಳ್ಳಿನ ಕಟ್ಟಡಕ್ಕೆ ಯಾವತ್ತೂ ಕೂಡ ಫೌಂಡೇಶನ್ ಇರೋದಿಲ್ಲ. ಇವತ್ತೆಲ್ಲ ನಾಳೆ ಆ ಸುಳ್ಳಿನ ಕಟ್ಟಡ ಇಮಿಡಿಯೇಟ್ ಆಗಿ ಕುಸಿದು ಹೋಗ್ಬಿಡುತ್ತೆ. ಹಾಗಾಗಿ ಜನಗಳ ಅಮಾಯಕತೆಯನ್ನು ಅವರು ದುರುಪಯೋಗ ಪಡಿಸ್ಕೊಂತಾ ಇದ್ದಾರೆ. ಇದು ಜಾಸ್ತಿ ದಿವಸ ನಡೆಯೋದಿಲ್ಲ. ಹಂಗಾಗಿ ಒಂದಲ್ಲ ಒಂದ್ ದಿವಸ ಇದಕ್ಕೆ ಅವ್ರು ಖಂಡಿತ ಬೆಲೆ ತೆರಬೇಕಾಗುತ್ತೆ ಅಂತ ನಾನು ಹೇಳ್ತೀನಿ.
ಸರ್, ಇನ್ನೊಂದು ಅವರ ಪರವಾಗಿ ಮಾತಾಡೋದಾದ್ರೆ ಸರ್, ಇವಾಗ ಸುಮಾರು ಒಂದು ಎರಡು ಕೋಟಿವರೆಗೂ ಕೂಡ ಮಾನನಷ್ಟ ಮೊಕದ್ದಮೆಯನ್ನ ಹಾಕ್ತೀನಿ ಅಂತ ಹೇಳಿದ್ರೆ ಈಗಾಗಲೇ ಫಿಫ್ಟಿ ಲ್ಯಾಕ್ ಹಾಕಿದ್ದಾರೆ.
ಈಗ ಒಂದ್ ಕಡೆ ನೋಡಿದ್ರೆ ಸರ್, ಅವ್ರ ತಂದೆ ತಾಯಿಗಳು ಬಡವರು, ಅವ್ರಿಗಾಗ್ಲೇ ಮನೆ ಕಟ್ಟಿದ್ದಾರೆ, ಒಂದು ಟೆನ್ ಲ್ಯಾಕ್ ಅದು ಕೂಡ ಸಾಲ ಮಾಡಿದ್ದಾರೆ. ಇವ್ರಿಗೆ ಎರಡು ಕೋಟಿ ಮಾನನಷ್ಟ ಹಾಕ್ಬಿಟ್ರೆ, ಮೊಕದ್ದಮೆ ಹಾಕ್ಬಿಟ್ರೆ ಇವನ ಹತ್ರ ದುಡ್ಡು ಇಲ್ಲ. ಆಕ್ಚುಲಿ ಬಿಗ್ ಬಾಸ್ ಅಲ್ಲಿ ಫಿಫ್ಟಿ ಲ್ಯಾಕ್ ಬರ್ತಕ್ಕಂಥದ್ದು ಬರುತ್ತೋ ಬರಲ್ವೋ ಗೊತ್ತಿಲ್ಲ. ಒಂದು ಇಂಥ ಒಂದು ಸಂದರ್ಭದಲ್ಲಿ ಇವನ ಹೇಗಿರುತ್ತೆ ಸರ್ ನೆಕ್ಸ್ಟ್ ಮುಂದಿನ ಪರಿಸ್ಥಿತಿ?
ಎರಡು ಕೋಟಿ ಮೂರು ಕೋಟಿ ಅಂತ ನಾವು ಇಷ್ಟ ಬಂದಂಗೂ ಹಾಕಂಗಿಲ್ಲ ನೋಡಿ. ಅದನ್ನು ಕೂಡ ಎರಡು ಕೋಟಿ ನಾವು ಪ್ರೂವ್ ಮಾಡ್ಬೇಕು. ನಾನು ನನ್ನ ಮರ್ಯಾದೆ, ನನ್ನ ಆಸ್ತಿ ಪಾಸ್ತಿ ಏನ್ ಮಾಡಿದೀನಿ, ಸಮಾಜ ನನಗಿರುವಂತ ಗೌರವ, ನನಗಾದಂತ ನಷ್ಟ, ಎರಡು ಕೋಟಿವರೆಗೂ ನಷ್ಟ ಆಗಿದೆಯಾ ನನಗೆ? ಅವ್ರು ಮಾಡಿರುವಂತ ಶಬ್ದದಿಂದ ನನಗೆ ವೈಯಕ್ತಿಕ ಎಷ್ಟು ನಷ್ಟ ಆಗಿದೆ, ಎಲ್ಲವನ್ನೂ ಕೋರ್ಟಲ್ಲಿ ಪ್ರೂವ್ ಮಾಡಬೇಕು. ಈಗ ನೀವು ಎಷ್ಟು ಬೇಕಾದ್ರೂ ಹಾಕ್ಬೋದು ಅನ್ನೋದಾದ್ರೆ ಜನ ಐವತ್ತು ಕೋಟಿಗೂ ಹಾಕೊಂಡ್ಬಿಡ್ತಾರೆ. ಹಂಗಾಗಿ ಇಷ್ಟ ಬಂದಂಗೆ ಹಾಕಂಗಿಲ್ಲ, ಅದನ್ನು ಪ್ರೂವ್ ಮಾಡಬೇಕು. ಹಂಗಾಗಿ ಪ್ರೂವ್ ಮಾಡಿಲ್ಲ ಅಂದ್ರೆ ಕೋರ್ಟ್ ಒಂದ್ ಪಕ್ಷ ಎವಿಡೆನ್ಸ್ ಗಳ ಸಾಕ್ಷಿ ಇಲ್ಲ ಅಂದ್ರೆ ಒಂದ್ ಐದು ಲಕ್ಷನೋ ಹತ್ತು ಲಕ್ಷ ಕಾಂಪನ್ಸೇಷನ್ ಕೊಡುವಂತ ಸಾಧ್ಯತೆ ಇದೆ.
Okay
It's it's all depends on evidence and proof.
Sir, ಇವಾಗ ಒಂದ್ ವೇಳೆ ಇವರು ಅವರು ಕೇಸ್ ಹಾಕಿದ್ದಾರೆ, ಇವನು ಇವರು ಹಾಜರಾಗಲ್ಲ drone pratap ಅವರು, ಆ ಆ ರೀತಿ ಮುಂದೆ ಅದು ಹೆಂಗಿರುತ್ತೆ ಸರ್ ಪ್ರೊಸೆಸ್ ಅದು?
ಪ್ರೋಸೆಸ್ ಅಂದ್ರೆ ಈಗ ಕೇಸ್ ಹಾಕಿದ್ದಾರೆ, drone pratap ಪಾರ್ಟಿ ಮಾಡೋದ್ರಿಂದ ಅವ್ರಿಗೊಂದು ನೋಟಿಸ್ ಹೋಗುತ್ತೆ, ಅವ್ರ ವಕೀಲರ ಮುಖಾಂತರ ಬರಬೇಕು, ಅವರು ಕೂಡ ಅಬ್ಜೆಕ್ಷನ್ ಸ್ಟೇಟ್ಮೆಂಟ್ಗಳನ್ನ ಹಾಕ್ಬೇಕು. ಅಬ್ಜೆಕ್ಷನ್ ಅಂದ್ರೆ ಅವರ ಅವರ ವರ್ಷನ್ ಏನಿದೆಯೋ ಒಪ್ಕೋತಾರ ಇಲ್ವಾ, ನಿಜವಾಗ್ಲೂ ಅವರು ಅವಮಾನ ಮಾಡಿದಾರ, ಈ ವ್ಯಕ್ತಿಗೆ ಅವಮಾನ ಮಾಡಿದಾರ, ಅದೆಲ್ಲವನ್ನು ಕೂಡ ಅವ್ರ ಸ್ಟೇಟ್ಮೆಂಟ್ ಅನ್ನು ಹಾಕ್ಬೇಕು. ಮತ್ತು ಈ ಯಾರು ಕಂಪ್ಲೇಂಟ್ ಯಾರು ಫೈಲ್ ಮಾಡಿರ್ತಾರೋ ಅವ್ರ ಕಡೆಯಿಂದ ಸಾಕ್ಷಿಗಳೆಲ್ಲ ವಿಚಾರಣೆ ಆಗ್ಬೇಕು, ಅವ್ರ ಡಾಕ್ಯುಮೆಂಟ್ಸ್ ಕೇಳಬೇಕು. ಈಗ ನೀವ್ ಯಾರು, ನಿಮ್ಗೆ ಯಾವ ತರ ವಿಚಾರ ನೋವಾಯ್ತು, ಯಾವ ಶಬ್ದ ಇವ್ರು ಬಳಸಿದ್ರು, ಎಲ್ಲವನ್ನು ಕೂಡ ಕೋರ್ಟಲ್ಲಿ ಎವಿಡೆನ್ಸ್ ಕೊಡ್ಬೇಕು. ಮತ್ತು ಅವ್ರ ಪರವಾಗಿ ಸಾಕ್ಷಿಗಳು ಕೊಡ್ಬೇಕು, ಅವರನ್ನ ಸವಾಲು ಪಾರ್ಟಿ ಸವಾಲು ಮಾಡ್ಬೇಕು. ಮತ್ತು drone pratap ಅವ್ರಿಗೂ ಒಂದು ಅವಕಾಶ ಕೊಡ್ತಾರೆ ಕೋರ್ಟ್ನಲ್ಲಿ, ಅವರು ಸಾಕ್ಷಿಗಳನ್ನ ಪ್ರೊಡ್ಯೂಸ್ ಮಾಡ್ಬೋದು, ಅವರು ಡಾಕ್ಯುಮೆಂಟ್ಸ್ ಗಳನ್ನ ಕೊಡ್ಬೋದು. ಎಲ್ಲವೂ ನಡೆದ ನಂತರ ನ್ಯಾಯಾಧೀಶರು ಎಲ್ಲವನ್ನೂ ಕೂಡ ಡಾಕ್ಯುಮೆಂಟ್ಸ್, ಪಾರ್ಟಿ ಸವಾಲು ಎಲ್ಲವನ್ನೂ ನೋಡಿ ಲಾಸ್ಟ್ ಅಲ್ಲಿ ಕೂಲಂಕುಷವಾಗಿ ನೋಡ್ಬಿಟ್ಟು ಹೇಳ್ತಾರೆ, ನಿಜವಾಗ್ಲೂ ಅವ್ರಿಗೆ ಮಾನಹಾನಿ ಆಗಿದ್ಯಾ, drone pratap ಅವರು ಈ ವ್ಯಕ್ತಿಯನ್ನು ಕುರಿತೇ ಮಾತಾಡಿದಾರಾ, ಎಲ್ಲವನ್ನೂ ನೋಡಿ ಆಮೇಲೆ ಫೈನಲ್ ಆಗಿ ಜಡ್ಜ್ಮೆಂಟ್ ಬರುತ್ತೆ.